ಎಲ್ಲರಿಗೂ ನಮಸ್ಕಾರ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಸೊ ಇವತ್ತು ನಡೆದಂತಹ ಕರ್ನಾಟಕ ಟಿ ಇ ಟಿ ಪತ್ರಿಕೆ ಒಂದರಲ್ಲಿ ಬರುವಂಥ ಪರಿಸರ ಅಧ್ಯಯನ, ಸೊ ಅದರಲ್ಲಿ ಕೇಳಿರುವಂಥ ಕೆಲವೊಂದಿಷ್ಟು ಪ್ರಶ್ನೆಗಳ ಬಗ್ಗೆ ಏನಪ್ಪ ನಾವು ಚರ್ಚೆ ಮಾಡೋಣ ಮತ್ತು ಮಾದರಿ ಉತ್ತರಗಳನ್ನು, ಕೀ ಆನ್ಸರ್ಸನ್ನು ನಾವು ಡಿಸ್ಕಸ್ ಮಾಡೋಣ. ಸೊ ಭಾಳ ಈಸಿ ಇದೆ ಕ್ವಶನ್ಸ್, ವಿತಿನ್ the syllabus ಕೇಳಿದರೆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ. ಆಮೇಲೆ ಪರಿಸರ ಕೂಡ ಏನಪ್ಪ ಅಂದರೆ ಇಲ್ಲಿ ಜಾಸ್ತಿ ಕೇಳಿದ್ದಾರೆ. ಯಾವುದೇ ರೀತಿಗೆ ವಿಜ್ಞಾನವನ್ನು ಆಧಾರವಿಟ್ಕೊಂಡು ಪ್ರಶ್ನೆಗಳನ್ನು ಕೇಳಲ್ಲ, ಪರಿಸರವನ್ನು ಕೂಡ ಏನಪ್ಪ ಅಂದ್ರೆ ಜಾಸ್ತಿ ಕೇಳಿದ್ದಾರೆ. ಸೊ ಮೊದಲೇ ಪ್ರಶ್ನೆ ನಾವು ಡಿಸ್ಕಸ್ ಮಾಡೋಣ. ಸೊ ಮೊದಲೇ ಪ್ರಶ್ನೆ ಏನಪ್ಪ ಅಂದ್ರೆ ಶುಷ್ಕ ವಿದ್ಯುತ್ ಕೋಶಗಳಲ್ಲಿ ವಿದ್ಯುತ್ ಉತ್ಪಾದಿಸುವ ಕ್ರಿಯೆ. ಸೊ ಇದೊಂದು ಯಾವ ಒಂದು ಪ್ರಕ್ರಿಯೆ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಏನಪ್ಪ ಅಂದ್ರೆ ಸೆಲ್ ಅಂತ ಕರೀತಾರಲ್ಲ, ಸೊ ಅದರಲ್ಲಿ ಯಾವ ಕ್ರಿಯೆ ನಡೀತಪ್ಪ ಅಂದ್ರೆ ಅದರಲ್ಲಿ ರಾಸಾಯನಿಕ ಕ್ರಿಯೆ ನಡೀತೆ. ಯಾವುದಪ್ಪ ಅಂದ್ರೆ ರಾಸಾಯನಿಕ ಕೆಮಿಕಲ್ ರಿಯಾಕ್ಷನ್ ಅಂತ ಕರಿತೀವಿ. ಸೊ ಆಪ್ಷನ್ ನಾಲ್ಕು ಏನಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್, ಬಲವು ಇದನ್ನು ಉಂಟು ಮಾಡೋದಿಲ್ಲ. ಸೊ ನಿಮಗೆಲ್ಲ ಗೊತ್ತೈತೆ, ಬಲದಿಂದ ಏನಪ್ಪ ಅಂದ್ರೆ ಒಂದು ವಸ್ತುವಿನ ವೇಗದಲ್ಲಿ ಬದಲಾವಣೆ ಮಾಡ್ಬೋದು, ಗಾತ್ರದಲ್ಲಿ, ಆಮೇಲೆ ಆಕಾರದಲ್ಲಿ. ಸೊ ಬಲೂನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡ್ಬೋದು, ಅಥವಾ ಸ್ಪಂಜ್ ಇರುತ್ತೆ, ಅದನ್ನು ಪ್ರೆಸ್ ಮಾಡ್ಬೋದು. ಸೊ ಅಲ್ಲಿ ಏನಪ್ಪ ಆಕಾರದಲ್ಲಿ ಚೇಂಜಸ್ ಇತ್ತು. ಆದರೆ ಏನಪ್ಪ ಅಂದ್ರೆ ಭೌತ ಸ್ಥಿತಿಯಲ್ಲಿ ಏನಪ್ಪ ಅದನ್ನ ಏನು ಮಾಡ್ಕಲ್ಲ ನಾವು ಚೇಂಜ್ ಮಾಡೋಕೆ ಏನಪ್ಪ ಸಾಧ್ಯ ಇಲ್ಲ. ಆದ್ದರಿಂದ ಆಪ್ಷನ್ ಏನಪ್ಪ ಅಂದ್ರೆ ನಾಲ್ಕು ಏನಪ್ಪ ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ ಇದಕ್ಕೆ. ನೆಕ್ಸ್ಟ್, ಭೂಮಿಯ ಅತ್ಯಂತ ಹೊರಕವಚ. ಎಷ್ಟು ಈಜಿ ಕೇಳಿದ್ರೆ ನೋಡ್ರಿ, ಭೂಮಿಯ ಅತ್ಯಂತ ಹೊರಕವಚ ಯಾವ್ದಪ್ಪ ಅಂದ್ರೆ ಅದು ತೊಗಟೆ ಅಂತ ಹೇಳ್ಬೋದು ನಾವು. ನೆಕ್ಸ್ಟ್ ನೂರ ಇಪ್ಪತ್ನಾಲ್ಕು ಕ್ವಶನು, ಶಬ್ದದ ಸ್ಥಾಯಿಯು ಅಂದರೆ ಸ್ಥಾಯಿ ಅಂದರೆ it means pitch ಅಂತ ಕರಿತೀವಿ ನಾವು, ಪಿಚ್ ಅಂತ ಕರಿತೀವಿ. ಈ ಒಂದು ಶಬ್ದದ ಸ್ಥಾಯಿ ಏನನ್ನು ಅವಲಂಬಿಸುತ್ತಪ್ಪ ಅಂದ್ರೆ ಆ್ಯಂಪ್ಲಿಟ್ಯೂಡ್ ಅಂತ ಕರಿತೀವಿ ನಾವು. ಏನು ಆ್ಯಂಪ್ಲಿಟ್ಯೂಡ್ ಅಥವಾ ಪಾರ್ ಅಂತ ಕರಿತೀವಿ. ಒಂದು ನೋಡಿರಿ, ಆ್ಯಂಪ್ಲಿಟ್ಯೂಡ್ ಜಾಸ್ತಿ ಇದ್ರಪ್ಪ ಏನತ್ತಪ್ಪ ಅಂದ್ರೆ ಅದ್ಮೇಲೆ ಅಂದರೆ ಆ್ಯಂಪ್ಲಿಟ್ಯೂಡ್ ಹೆಚ್ಚಾದ್ರಪ್ಪ ಅಂದ್ರೆ ಪಾರ್ ಏನಪ್ಪ ಅಂದ್ರೆ ಕಡಿಮೆ ಇರುತ್ತೆ, ಆ್ಯಂಪ್ಲಿಟ್ಯೂಡ್ ಕಡಿಮೆ ಇದ್ರಪ್ಪ ಅಂದರೆ ಪಾರ್ ಏನಪ್ಪ ಅಂದ್ರೆ ಹೆಚ್ಚಾಗುತ್ತೆ ಅಂತ ಅರ್ಥ. ಸೊ ಇಲ್ಲೇನಪ್ಪ ಅಂದ್ರೆ ಶಬ್ದದ ಸ್ಥಾಯಿಯು ಏನ ಏನನ್ನು ಅವಲಂಬಿಸಿರುತ್ತೆ ಅಂದರೆ ಆ್ಯಂಪ್ಲಿಟ್ಯೂಡನ್ನು ಅವಲಂಬಿಸಿರುತ್ತೆ. ಆಪ್ಷನ್ ತ್ರೀ ಏನಪ್ಪ ಅಂದ್ರೆ ಸರಿಯಾದ ಉತ್ತರ. ನೆಕ್ಸ್ಟ್, ಎಷ್ಟು ಈಸಿ ಇದೆ ನೋಡ್ರಿ ಅದು, ಬೆಳಕಿನ ಪ್ರತಿಫಲನಕ್ಕೆ ಸಂಬಂಧಿಸಿದ ಸರಿಯಾದ ರೇಖಾಚಿತ್ರ. ಎಸ್, ಈ ಒಂದು ಪ್ರಶ್ನೆ ನೋಡ್ರಿ ಏಳನೇ ತರಗತಿಯಲ್ಲಿ ಬೆಳಕು ಪಾಠದಲ್ಲಿ ಐತೆ, ಡೈರೆಕ್ಟ್ ಕ್ವಶನ್ ಇದು. ಸೊ ಒಂದು ಬೆಳಕು ಏನಪ್ಪ ಅಂದ್ರೆ ಯಾವುದೇ ಒಂದು ಹೌದಾ ಪ್ರತಿಫಲನ ಹೊಂದಿರುವಂಥ ಒಂದು ದಿಕ್ಕಿಗೆ ಹೋದಾಗ ಏನಪ್ಪ ಅಂದ್ರೆ ಒಂದು ಬೆಳಕು ಏನಪ್ಪ ಇನ್ಸಿಡೆಂಟ್ ಆಗುತ್ತೆ. ಸೊ ಅಲ್ಲಿ ಏನಪ್ಪ ಅಂದ್ರೆ ಆಮೇಲೆ ಏನಪ್ಪ ಅದರಿಂದ ಏನಪ್ಪ ಅಂದ್ರೆ ಒಂದು ವಾಪಸ್ ಏನಪ್ಪ ಪುನಃ ಪ್ರತಿಫಲನಗೊಳ್ಳುತ್ತೆ. ಸೊ ಅದರಿಂದ ಆಪ್ಷನ್ ಎರಡು ಏನಾಗುತ್ತೆ ಅಂದ್ರೆ ಇನ್ಸಿಡೆಂಟ್ ಆ್ಯಂಗಲ್ ಮತ್ತು ಏನಪ್ಪ ಅಂದ್ರೆ ರಿಫ್ಲೆಕ್ಟೆಡ್ ಆ್ಯಂಗಲ್ ಅಂತ ಕರಿತೀವಿ. ಒಂದು ಸಮತಲದ ಮೇಲೆ ಏನಪ್ಪ ಅಂದ್ರೆ ಒಂದು ಬೆಳಕು ಏನಪ್ಪ ಅಂದ್ರೆ ಒಳಗಡೆ ಹೋಗಿ ಏನಪ್ಪ ಅಂದ್ರೆ ಇನ್ಸಿಡೆಂಟ್ ಆಗಿ ಏನಪ್ಪ ಅದರಿಂದ ಏನಪ್ಪ ಅಂದ್ರೆ ಪುನಃ ಅದರಿಂದ ಏನಪ್ಪ ಅಂದ್ರೆ ರಿಫ್ಲೆಕ್ಟ್ ಆಗುತ್ತೆ. ಆದ್ದರಿಂದ ಆಪ್ಷನ್ ಎರಡು ಏನಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ.
ನೆಕ್ಸ್ಟ್ ಎಸ್ ನೂರ ಇಪ್ಪತ್ತಾರನೇ ಪ್ರಶ್ನೆ ಕೇಳಿದ್ರೆ ನೋಡ್ರಿ, ಎಷ್ಟು ಈಸಿ ಇದೆ ಅದು. ಆರರಷ್ಟು ಪರಿಮಾಣದ ಭೂಕಂಪವು ನಾಲ್ಕರಷ್ಟು ಪರಿಮಾಣದ ಭೂಕಂಪನಕ್ಕಿಂತ ಎಷ್ಟು ವಿನಾಶಕಾರಿ ಅಂತ ಕೇಳಿದರೆ. ಸೊ ನಿಮಗೆಲ್ಲ ಗೊತ್ತಿದೆ, ಭೂಕಂಪವನ್ನು ನಾವು ರಿಕ್ಟರ್ ಮಾಪನದಿಂದ ಹೇಳ್ತೀನಿ. ಯಾವುದರಿಂದ? ರಿಕ್ಟರ್ ಮಾಪಕ, ಓಕೆನಾ. ಸೊ ಇದರಿಂದ ಎಷ್ಟು ವಿನಾಶಕಾರಿ ಉಂಟಾಗುತ್ತೆ ಅಂತ ಹೇಳೋಕಪ್ಪ ಅಂದರೆ ನಾವು ಸುಮಾರು ಏನಪ್ಪ ಅಂದ್ರೆ ಆ ಒಂದು ಭೂಕಂಪದ ಎಷ್ಟು ಪಟ್ಟಪ್ಪ ಅಂದ್ರೆ ಹತ್ತರ ಘಾತ ಅಂದರೆ ಅದ್ರ ಏನಪ್ಪ ಅಂದ್ರೆ ಹತ್ತು ಪಟ್ಟು ಕೊಟ್ಟಿರುವಂಥ ಅಂಶಗಳು ಏನಪ್ಪ ಅಂದ್ರೆ ಹತ್ತರಕ್ಕಿಂತ ಏನಪ್ಪ ಅಂದ್ರೆ ಎಷ್ಟಪ್ಪ ಅಂದ್ರೆ ಅಷ್ಟು ಬಾರಿ ಏನಪ್ಪ ಅಂದ್ರೆ ಅದು ರಿಪೀಟ್ ಆಗುತ್ತೆ. ಅಂದರೆ ಏನು ಕೇಳಿದರೆ ಒಂದು ಆರಷ್ಟು ಪರಿಮಾಣ ಕೇಳಿದರೆ ಇನ್ನೊಂದು ಏನಪ್ಪ ನಾಲ್ಕರಷ್ಟು ಪರಿಮಾಣ ಕೇಳಿದರೆ. ಸೊ ನಾ ಏನು ಮಾಡ್ಕಪ್ಪ ಅಂದ್ರೆ ಇಲ್ಲಿ ಆರು ಮೈನಸ್ ನಾಲ್ಕು ಮಾಡೋಕು. ಆರು ಮೈನಸ್ ನಾಲ್ಕು ಮಾಡಿದ್ರೆ ಎಷ್ಟಾಗುತ್ತಪ್ಪ ಅಂದರೆ ಎರಡು ಆಗುತ್ತೆ. ಸೊ ಹತ್ತರ ಘಾತ ಏನಪ್ಪ ಅಂದ್ರೆ ಎರಡು ಮಾಡೋಕು ಅಂದ್ರೆ ಹತ್ತರ ಘಾತ ಎರಡು ಅಂದ್ರೆ ಎಷ್ಟಾಗುತ್ತಪ್ಪ ನೂರಾಗುತ್ತೆ. ಆದ್ದರಿಂದ ನೂರರಷ್ಟು ಏನಪ್ಪ ಅಂದ್ರೆ ಎರಡು ಭೂಕಂಪನದ ಏನಪ್ಪ ಅಂದ್ರೆ ಅತಿ ಹೆಚ್ಚು ವಿನಾಶಕಾರಿ ಏನಪ್ಪ ಉಂಟಾಗುತ್ತೆ. ಸೊ ಇದನ್ನೇನು ಮಾಡೋಕೆ ಫಾರ್ಮುಲಾ ಹತ್ತರ ಘಾತ M one minus M two ಅಂತ ನಾವು ಇದನ್ನೇನಪ್ಪ ಸುಲಭವಾಗಿ ಮಾಡ್ಬೋದು. ಸೊ ಎಮ್ ಒನ್ ಅಂದ್ರೆ ಆರು ತೊಗೊಳ್ರಿ, ಎಮ್ ಟು ಅಂದರೆ ನಾಲ್ಕು ತೊಗೊಳ್ರಿ, ಆರಲ್ಲಿ ನಾಲ್ಕು ಹೋದರೆ ಎರಡು. ಸೊ ಹತ್ತರ ಘಾತ ಎರಡು ಅಂದರೆ ಒಂದು ನೂರು ಅಂತ ಹೇಳ್ಬೋದು. ಆದ್ದರಿಂದ ಆಪ್ಷನ್ ಏನಪ್ಪ ಅಂದ್ರೆ ಮೂರು ಏನಪ್ಪ ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್, ಅಣೆಕಟ್ಟುಗಳಲ್ಲಿ ಸಂಗ್ರಹವಾದ ನೀರು ಇದಕ್ಕೆ ಉದಾಹರಣೆ ಅಂತ. ಸೊ ಇಲ್ಲಿ ಎರಡು ಯಾಂತ್ರಿಕ ಶಕ್ತಿ ಯಾಂತ್ರಿಕ ಶಕ್ತಿ ಅಂತ ಬರುತ್ತೆ ಒಂದು. ಅದರಲ್ಲಿ ಏನಪ್ಪ ಎರಡು ಪ್ರಕಾರಗಳು ಬರ್ತವೆ, ಒಂದು ಚಲನಶಕ್ತಿ ಮತ್ತು ಪ್ರಚಲನ ಶಕ್ತಿ. ಸೊ ಚಲನಶಕ್ತಿ ಅಂದ್ರೆ ಯಾವುದೇ ಒಂದು ವಸ್ತು ಚಲಿಸುವ ಮೂಲಕ ಪಡ್ಕೊಂಡ್ರಪ್ಪ ಅಂದ್ರೆ ಅದಕ್ಕೆ ಚಲನಶಕ್ತಿ ಅಂತ ಕರಿತೀವಿ. ಅಥವಾ ಯಾವುದಾದ್ರೂ ಒಂದು ವಸ್ತು ಏನಪ್ಪ ಅಂದ್ರೆ ಸಂಗ್ರಹದಿಂದ ಸಂಗ್ರಹಣೆಯಿಂದ ಏನಪ್ಪ ಅಂದ್ರೆ ಒಂದು ವಸ್ತು ಏನಪ್ಪ ಅಂದ್ರೆ ಶಕ್ತಿನ ಪಡ್ಕೊಳ್ತದೆ. ಫಾರ್ ಎಕ್ಸಾಂಪಲ್ ಒಂದು ರಬ್ಬರ್ ಬ್ಯಾಂಡನ್ನು ಎಳಿತೀವಿ ನಾವು. ಸೊ ರಬ್ಬರ್ ಬ್ಯಾಂಡನ್ನು ಎಳಿತೀವಲ್ಲ, ಎಳೆದಾಗ ಏನಪ್ಪ ಅದು ಶಕ್ತಿಯನ್ನು ಪಡ್ಕೊಳ್ತೈತೆ. ಸೊ ಅದು ಏನಪ್ಪ ಅಂದ್ರೆ ಪ್ರಚಲನ ಶಕ್ತಿ. ಸೊ ಅಣೆಕಟ್ಟು ನೀರು ಫುಲ್ ಅಣೆಕಟ್ಟಲ್ಲಿ ನೀರು ಸ್ಟೋರ್ ಆಗಿರ್ತೈತೆ, ಸಂಗ್ರಹಣೆ ಆಗಿರ್ತೈತೆ. ಸೊ ಒಂದು ವೇಳೆ ಸಡನ್ನಾಗಿ ಗೇಟ್ ಎತ್ತಿದ್ರಪ್ಪ ಅಂದ್ರೆ ಎಷ್ಟು ನೀರು ಫೋರ್ಸಾಗಿ ಹೋಗುತ್ತೆ ನೋಡಿರಿ. ಸೊ ಅದು ಯಾವುದಕ್ಕೆ ಉದಾಹರಣೆಪ್ಪ ಅಂದ್ರೆ ಪ್ರಚ್ಛನ್ನ ಶಕ್ತಿ ಅಂತ ಕರಿತೀವಿ, ಅಂದರೆ ಪೊಟೆನ್ಷಿಯಲ್ ಎನರ್ಜಿ ಅಂತ. ಅದರಿಂದ ಆಪ್ಷನ್ ಎ ಅಥವಾ ಒಂದು ಏನಪ್ಪ ಅಂದ್ರೆ ನಿಮ್ಮ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್, ಒತ್ತಡವು ಇದಕ್ಕೆ ಸಮಾನವಾಗಿದೆ ಅಂದ್ರೆ ಪ್ರೆಷರ್ ಅಂತ ಕೇಳಿದರೆ ಅಂದರೆ ಇದು ಒತ್ತಡವನ್ನು ಕಂಡುಹಿಡಿಸುವ ಉತ್ತರ. ಸೊ ನಿಮಗೆಲ್ಲ ಗೊತ್ತಿದೆ ಒತ್ತಡ ಪ್ರೆಷರ್ is ಕೂಡ ಏನಪ್ಪ ಅಂದ್ರೆ ಫೋರ್ಸ್ ಬೈ ಏರಿಯಾ. ಅಂದರೆ ಒಂದು ನಿರ್ದಿಷ್ಟ ವಿಸ್ತೀರ್ಣದ ಮೇಲೆ, ಒಂದು ವಿಸ್ತೀರ್ಣದ ಮೇಲೆ ಪ್ರಭಾವ ಬೀರುವ, ವಿಸ್ತೀರ್ಣದ ಮೇಲೆ ಏನಪ್ಪ ಅಂದ್ರೆ ಪ್ರಭಾವ ಬೀರುವಂಥ ಒಂದು ಬಲ, ಎಷ್ಟು ಪ್ರಮಾಣದ ಬಲವನ್ನು ಬೀರಿದೆ ಅಂತ ಹೇಳುತ್ತಲ್ಲ, ಅದಕ್ಕೆ ಏನು ಕರಿತೀವಿ ನಾವು ಒತ್ತಡ ಅಂತ ಕರಿತೀವಿ. ಆದ್ದರಿಂದ ಆಪ್ಷನ್ ಏನಪ್ಪ ನಾಲ್ಕು ಆಗುತ್ತೆ, ಬಲ ಬಾಗಲೇ ಏಕಮಾನ ವಿಸ್ತೀರ್ಣ ಅಂದರೆ ಫೋರ್ಸ್ ಬೈ ಏರಿಯಾ. ಒತ್ತಡ ಪಿ is ಕೊಟ್ಟು ಎಫ್ ಬಾಗಲಿ ಅಥವಾ ಬಲ ಬಾಗಲಿ ವಿಸ್ತೀರ್ಣ ಅಂತ. ಆದ್ರೆ ಆಪ್ಷನ್ ನಾಲ್ಕು ಏನಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ.
ಎಸ್, ನೆಕ್ಸ್ಟ್ ನೋಡ್ರಿ, ಹಾಂ ನಾಲ್ಕು ಕಾಂತಗಳನ್ನು ಚೌಕಾಕಾರದಲ್ಲಿ ಜೋಡಿಸಲಾಗಿದೆ, ಎ ಬಿ ಸಿ ಧ್ರುವಗಳು ಅಂತ ಕೇಳಿದ್ರೆ ಸಿಂಪಲ್ ಇದೆ ನೋಡ್ರಿ. ಯಾವ ರೀತಿ ಮಾಡಕ್ಕಪ್ಪ ಅಂದ್ರೆ ಇದು ಒಂದನೇ ಕಾಂತ, ಫಸ್ಟ್ ಏನಪ್ಪ ನಾರ್ತ್ ಸೌತ್, ಇದು ಸೆಕೆಂಡ್ ಕಾಂತ, ಇದಕ್ಕೆ ನಾರ್ತ್ ಸೌತ್, ಥರ್ಡ್ ದಂಡಕಾಂತ, ಇದಕ್ಕೆ ನಾರ್ತ್ ಸೌತ್, ಫೋರ್ತ್ ಏನಪ್ಪ ಇದಕ್ಕೆ ಏನಪ್ಪ ನಾರ್ತ್ ಸೌತ್. ಈ ರೀತಿ ಜೋಡಿಸಿದಾಗ ಎ ಬಿ ಸಿ ಅಂತ ಕೇಳಿದಾರೆ ನೋಡಿರಿ. ಎ ಇದು, ಬಿ ಇದು, ಸಿ. ಫಸ್ಟ್ ಏನು ಬರ್ತಾ ನಾರ್ತ್ ಬರುತ್ತೆ, ಅಂದ್ರೆ ಫಸ್ಟ್ನೇ ದಂಡಕ ದಂಡಕಾಂತಕ್ಕೆ ನಾರ್ತ್ ಬರ್ತೈತಿ. ಎರಡನೇ ದ ದಂಡಕಾಂತದ ಮೊದಲೇ ತುದಿ ಯಾವ್ದು ಬರ್ತಾ ಮತ್ತೆ ಅಗೇನ್ ನಾರ್ತ್ ಬರ್ತೈತೆ. ಮೂರನೇ ದಂಡಕಾಂತದ ತುದಿ ಯಾವ್ದು ಬರ್ತಪ್ಪ ಅಂದ್ರೆ ಮತ್ತೆ ನಾರ್ ನಾರ್ತ್ ಬರ್ತೈತೆ, ಅಂದ್ರೆ ಉತ್ತರ ಬರ್ತೈತೆ. ಅದರಿಂದ ಎನ್ ಎನ್ ಎನ್. ನೀವು ಕೇಳ್ಬೋದು ಇಲ್ಲಿ ಎಸ್ ಐತಲ್ರಿ ಅಂತ, ಎಸ್ ಎದಕ್ಕಪ್ಪ ಅಂದ್ರೆ ಅದೇ ದಂಡಕಾಂತದವರು. ಇದು ಎ ದಂಡಕಾಂತದ ಎರಡನೇ ತುದಿ ಏನಪ್ಪ ಎಸ್, ಬಟ್ ಅವ್ರು ಕೇಳಿಲ್ಲ. ಎ ದಂಡಕಾಂತದ ಮೊದಲನೇ ತುದಿ ಎನ್ ಬರುತ್ತೆ, ನೆಕ್ಸ್ಟ್ ಬಿ ದಂಡಕಾಂತದ ಮೊದಲನೇ ತುದಿ ಅಗೇನ್ ಮತ್ತೆ ಎನ್ ಎನ್ ಬರುತ್ತೆ, ಸಿ ದಂಡಕಾಂತದ ಮೊದಲೇ ತುದಿ ಯಾವ್ದು ಬರ್ತಪ್ಪ ಎನ್ ಬರುತ್ತೆ. ಅದರಿಂದ ಏನಪ್ಪ ಅಂದ್ರೆ ನಿಮ್ಮ ಸರಿಯಾದ ಉತ್ತರ ಏನಪ್ಪ ಅಂದ್ರೆ option four north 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 ಅಂದರೆ ಎನ್ ಎನ್ ಏನಪ್ಪ ಅಂದ್ರೆ ನಿಮ್ಮ ಒಂದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ನಿಮಗೆಲ್ಲ ಗೊತ್ತಿದೆ, ಹೊಳೆಯುವ ಅಲೋಹ, ಅಲೋಹ ಕೇಳಿದ್ದಾರೆ ನೋಡಿ ಎಷ್ಟು ಈಸಿ ಇದೆ ನೋಡಿರಿ. ನಾವು ಎರಡನ್ನು ರಿಮೂವ್ ಮಾಡೋದು, ಚಿನ್ನ ಇದೊಂದು ಲೋಹ, ಇದು ಆಕ್ಸಿಜನ್ ಏರ್ ಆಗುತ್ತೆ, ಇದೇನಪ್ಪ ಇದು ಕೂಡ ಅಲೋಹ, ಆದರೆ ಹೊಳೆಯಲ್ಲ ಇದು. ನೆಕ್ಸ್ಟ್ ಹೊಳೆಯುವ ಅಲೋಹ ಯಾವುದಪ್ಪ ಅಂದ್ರೆ ಅಯೋಡಿನ್, ಹೌದಾ, I to ಅಂತ ಕರಿತೀವಿ. ಅಯೋಡಿನ್ ಏನಪ್ಪ ಇದೊಂದು ಹೊಳೆಯುವ ಅಲೋಹ. ನೆಕ್ಸ್ಟ್ ನೂರ ಮೂವತ್ತೊಂದನೇ ಕ್ವಶನ್ ಈ ರೀತಿ ಇದೆ, ಗಾಳಿಯಲ್ಲಿನ ನೀರಾವಿಯ ಪ್ರಮಾಣ. ಸೊ ಅದು ಗಾ ಅಂದ್ರೆ ವಾತಾವರಣದಲ್ಲಿ ಅದು ಗಾಳಿಯಲ್ಲಿ ನೀರೈತೆ, ಅದು ಯಾವ ಒಂದು ರೂಪದಲ್ಲಿ ಐತೆ ಅಂತ ಕೇಳಿದ್ರೆ ಅದು ಯಾವ್ದ್ರಪ್ಪ ಅಂದ್ರೆ ಆರ್ದ್ರತೆಯಲ್ಲೈತಿ. ಅಂದ್ರೆ ಗಾಳಿಯಲ್ಲಿ ಗಾಳಿಯಲ್ಲಿರುವ ನೀರಾವಿ ಏನಪ್ಪ ಅಂದ್ರೆ ಯಾವ ರೀತಿ ಐತಪ್ಪ ಅಂದ್ರೆ ಅದು ಆರ್ದ್ರತೆ ಅಥವಾ ಹ್ಯುಮಿಡಿಟಿ ಅಂತ ಕರಿತೀವಿ, ಹ್ಯುಮಿಡಿಟಿ ಅಂತ ಕರಿತೀವಿ ಅದಕ್ಕೆ ನಾವು, ಓಕೆನಾ. ಅದರಿಂದ ಆಪ್ಷನ್ ಡಿ ಅಥವಾ ಆಪ್ಷನ್ ನಾಲ್ಕು ಏನಪ್ಪ ಅಂದ್ರೆ ನಿಮ್ಮ ಒಂದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಒಂದು ನೂರ ಮೂವತ್ತೆರಡನೇ ಪ್ರಶ್ನೆ, ಗಾಳಿಯು ಇದಕ್ಕೆ ಉದಾಹರಣೆಯಾಗಿದೆ. ಗಾಳಿ ಏನಪ್ಪ ಅಂದ್ರೆ ಯಾವುದ್ರ ಯಾವುದಕ್ಕೆ ಉದಾಹರಣೆಪ್ಪ ಅಂದ್ರೆ ಸಂಯುಕ್ತ ಅಂತ ಕರಿತೀವಿ, ಕಾಂಪೌಂಡ್ಸ್ ಅಂತ ಏನಪ್ಪ ಅಂದ್ರೆ. ಸೊ ಇದೇನಪ್ಪ ಅಂದ್ರೆ ಗಾಳಿ ಒಂದು ಏನಪ್ಪ ಅಂದ್ರೆ ಸಂಯುಕ್ತ ಇದು, ಅದರಿಂದ ಆಪ್ಷನ್ ಎರಡಾಗುತ್ತೆ. ನೆಕ್ಸ್ಟು ನೂರ ಮೂವತ್ತನೇ ಕ್ವಶನು, ಇದನ್ನು ಕಪ್ಪು ಚಿನ್ನ ಎಂದು ಸಾಮಾನ್ಯ ಕರೆಯುತ್ತಾರೆ. ಕಪ್ಪು ಚಿನ್ನ, ಚಿನ್ನ ಯಾವುದಂತ ಕರಿತೀವಪ್ಪ ಅಂದ್ರೆ ಪೆಟ್ರೋಲಿಯಮನ್ನು ಅಂತ ಕರಿತೀವಿ. ಅಂದರೆ ಪೆಟ್ರೋಲಿಯಮ್ಗೆ ನಾವು ಕಪ್ಪು ಚಿನ್ನ ಅಂತ ಕರಿತೀವಪ್ಪ ಅಂದ್ರೆ ಕರಿತೀವಿ. ನೆಕ್ಸ್ಟ್ ನೂರ ಮೂವತ್ತ್ನಾಲ್ಕು ಕ್ವಶನು, ವಿದ್ಯುತ್ ವಾಹಕ ಪ್ರತ್ಯಾಮ್ಲ. ವಿದ್ಯುತ್ ವಾಹಕ ಅನ್ನೋ ಒಂದು ಪ್ರತ್ಯಾಮ್ಲದಲ್ಲಿ ಏನಪ್ಪ ಅಂದ್ರೆ ವಿದ್ಯುತ್ ಏನೋ ವಿದ್ಯುತ್ ಏನಾಗಬೇಕು ಪ್ರವಹಿಸಬೇಕಂತ ಕೇಳಿದ್ದಾರೆ. ಆದ್ದರಿಂದ ಆಪ್ಷನ್ ಏನಪ್ಪ ಅಂದ್ರೆ ಸಿ ವಿನೇಗರ್ ಅಂತ ಕರಿತೀವಿ ನಾವು. ಅದಕ್ಕೆ ಏನು ಕರಿತೀವಿ ನಾವು ವಿದ್ಯುತ್ ವಾಹಕ ಪ್ರತ್ಯಾಮ್ಲ ಅಂತ ಕರಿತೀವಿ. ನೆಕ್ಸ್ಟ್ ದ್ರವವನ್ನು ಘನ ಸ್ಥಿತಿಗೆ ಪರಿವರ್ತಿಸು ಪರಿವರ್ತಿಸೋ ಕ್ರಿಯೆ ಎಷ್ಟು ಈಸಿ ಇದೆ ನೋಡಿರಿ. ಸೊ ಇದೆಲ್ಲ ಗೊತ್ತಿರ್ತದೆ. ಇದೇನಪ್ಪ ಅಂದ್ರೆ ಆರನೇ ಕ್ಲಾಸಲ್ಲಿ ಬುಕ್ಕದಲ್ಲಿದೆ. ಸೊ ಪೇಪರ್ ಒನ್ನಿಗೆ ಏನಪ್ಪ ಅಂದ್ರೆ ಆರಿಂದ ಎಂಟು ಅಥವಾ ಆರಿಂದ ಹತ್ತು ಏನಪ್ಪ ಅಂದ್ರೆ ಓದಿದರೆ ಸಾಕಾಗಿತ್ತು. ಬಟ್ ಆಲ್ಮೋಸ್ಟ್ ಎಲ್ಲರೂ ಆರಿಂದ ಆರಿಂದ ಎಂಟನೇ ತರಗತಿ ಒಳಗಿನ ಪ್ರಶ್ನೆಗಳನ್ನೇ ಕೇಳಿದ್ದಾರೆ ಆಲ್ಮೋಸ್ಟ್ ಈ ಒಂದು ಕ್ವಶನ್ ಪೇಪರ್ ನೋಡಿದಾಗ. ಸೊ ಅದರಿಂದ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಇಲ್ಲಿ ಹೆಂಗಿದ್ರೆ ದ್ರವ ದ್ರವವನ್ನು ಘನ ಸ್ಥಿತಿಗೆ. ಸೊ ಈಗ ನೋಡಿರಿ, ಘನವನ್ನು ದ್ರವ ಮಾಡಿದ್ರಪ್ಪ ಏನು ಕರಿತೀವಿ ನಾವು? ಘನವನ್ನು ದ್ರವ ಮಾಡ್ತೀವಿ, ದ್ರವವನ್ನು ಮತ್ತೇನಪ್ಪ ಅನಿಲ ಸ್ಥಿತಿ ತರ್ತೀವಿ, ಹೌದಾ? ನೆಕ್ಸ್ಟ್ ಏನಪ್ಪ ಇಲ್ಲಿ ಕೇಳಿದ್ರೆ ದ್ರವವನ್ನು ಏನು ಮಾಡಿ ಕೇಳಿದ್ರೆ ಅವರು ಘನ ಸ್ಥಿತಿಗೆ ಪರಿವರ್ತಿಸಿದ್ರೆ. ಆದ್ದರಿಂದ ಏನಪ್ಪ ಅಂದ್ರೆ ಅದು ದ್ರವವನ್ನು ಘನಕರಣ ಘನ ಸ್ಥಿತಿ ಪರಿವರ್ತಿಸಿದ್ರೆ ಅದಕ್ಕೆ ನಾವು ಘನೀಕರಣ ಅಂತ ಕರಿತೀವಿ. ನಮ್ಗೆ ಏನಂತ ಕರಿತೀವಿ ನಾವು? ಘನೀಕರಣ ಅಂತ. ಸೊ ಅದರಿಂದ ಆಪ್ಷನ್ ಎರಡು ಏನಪ್ಪ ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನೆಕ್ಸ್ಟು ಅಸಿಟಿಕ್ ಆಮ್ಲವು ಬೇಕಿಂಗ್ ಸೋಡಾದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ. ಅಸಿಟಿಕ್ ಆಮ್ಲ ಅಸಿಟಿಕ್ ಆಮ್ಲದ ಬೇಕಿಂಗ್ ಸೋಡಾದಿಂದ ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ನಿಂದ ವರ್ತಿಸಿದಾಗ ಯಾವ ಅನಿಲ ಬಿಡುಗಡೆ? ಕಾಮನ್ ಆಗಿ ಸೋಡಿಯಂ ಹೈಡ್ರೋಜನ್ ಆಕ್ಸೈಡ್ ಇರುತ್ತೆ. ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ನಿಂದ ವರ್ತಿಸಿದಾಗ ನಾರ್ಮಲಾಗಿ ಕಾರ್ಬನ್ ಡೈಆಕ್ಸೈಡ್ ಅಂತ ಬರ್ತೈತೆ. ಇಂಗಾಲದ ಡೈಆಕ್ಸೈಡ್ ಏನಪ್ಪ ಅಂದ್ರೆ ರಿಲೀಸ್ ಆಗುತ್ತೆ. ಆದ್ದರಿಂದ ಆಪ್ಷನ್ ಬಿ ಅಥವಾ ಆಪ್ಷನ್ ಎರಡು ಎರಡು ಏನಪ್ಪ ಅಂದ್ರೆ ನಿಮ್ಮೊಂದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಪ್ರಶ್ನೆ ಕೇಳಿದಾರೆ ನೋಡ್ರಿ, ಇಂಧನ ಕ್ಯಾಲೋರಿ ಮೌಲ್ಯದ ಏರಿಕೆಯ ಸರಿಯಾದ ಅನುಕ್ರಮಣಿಕೆ ಅಂತ ಕೇಳಿದಾರೆ. ಅಂದ್ರೆ ಕ್ಯಾಲೋರಿ ವ್ಯಾಲ್ಯೂ ಏನಪ್ಪ ಅಂದ್ರೆ ಯಾವ ರೀತಿಯಾಗಿ ಇನ್ಕ್ರೀಸ್ ಆಕ್ಕೊಂತ ಹೋಗುತ್ತೆ. ಸೊ ಅದು ಯಾವುದಪ್ಪ ಅಂದ್ರೆ ಅತಿ ಹೆಚ್ಚು ನಿಮ್ಗೆ ಗೊತ್ತಿರಬೇಕು, ಅತಿ ಹೆಚ್ಚು ಕ್ಯಾಲೋರಿ ವ್ಯಾಲ್ಯೂ ಅಂದ್ರೆ ಹೈಡ್ರೋಜನ್ ಇರುತ್ತೆ ಅಂತ ಗೊತ್ತು. ಆದ್ರೆ ಕಡಿಮೆ ಏನಪ್ಪ ಅಂದ್ರೆ ಕಟ್ಟಿಗೆ ಅಂತ ಗೊತ್ತು, ಹೌದಾ? ಹೈಡ್ರೋಜನ್ ಅಂದ್ರೆ ಇಲ್ಲಿ ನೋಡ್ರಿ, ಹೈಡ್ರೋಜನ್ ಮೂರಕ್ಕಿದೆ, ಕಟ್ಟಿಗೆ ಕೂಡ ಮೂರಕ್ಕಿದೆ. ಸೊ ಅಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಮಿಡಲ್ ಏನಪ್ಪ ಅಂದ್ರೆ ಜಸ್ಟ್ ಮಾಡ್ಕೊ ಏನಪ್ಪ ಅಂದ್ರೆ ಲೆಸ್ ದೆನ್ ಮತ್ತು ಗ್ರೇಟರ್ ದೆನ್ ಕೊಡಿದ್ರೆ ಅದು ಇಂಪಾರ್ಟೆಂಟ್. ಸೊ ಏನಪ್ಪ ಅಂದ್ರೆ ಲೆಸ್ ದೆನ್ ಮತ್ತು ಗ್ರೇಟರ್ ದೆನ್ ಕೊಡಿದ್ರೆ ಅದರಿಂದ ಏನಪ್ಪ ಅಂದ್ರೆ ಕಟ್ಟಿಗೆ ಕಟ್ಟಿಗೆಕ್ಕಿಂತ ಏನಪ್ಪ ಅಂದ್ರೆ ಜೈವಿಕ ಇಂಧನ ಅಂದ್ರೆ ಕಡಿಮೆ ಇರ್ತೈತಿ, ಜೈವಿಕ ಇಂಧನಕ್ಕಿಂತ ಪೆಟ್ರೋಲಲ್ಲಿ, ನೆಕ್ಸ್ಟ್ ಎಲ್ ಪಿ ಜಿ ಪೆಟ್ರೋಲ್ಗಿಂತ, ನೆಕ್ಸ್ಟ್ ಹೈಡ್ರೋಜನ್ಗಿಂತ ಏನಪ್ಪ ಅಂದ್ರೆ ಎಲ್ ಪಿ ಜಿಲಿ ಏನಪ್ಪ ಅಂದ್ರೆ ಕಡಿಮೆ ಇರ್ತದೆ. ಅದರಿಂದ ಆಪ್ಷನ್ ಏನಪ್ಪ ಅಂದ್ರೆ ಬಿ ಏನಪ್ಪ ಅಂದ್ರೆ ನಿಮ್ಮ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಸಸ್ಯಗಳ ಉಸಿರಾಟಕ್ಕಾಗಿ ಬಳಸೋನಿಲ್ಲ, ಇದು ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ಸಸ್ಯಗಳೇನಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಈ ಒಂದು ಅನಿಲವನ್ನು ಬಳಕೆ ಮಾಡಿಕೊಡ್ತವೆ. ನೆಕ್ಸ್ಟ್ ನೂರ ಮೂವತ್ತೊಂಬತ್ತು ಕ್ವಶನ್, ದೇಹ ನಿರ್ಮಾಣಕಾರಕ ಆಹಾರ ಯಾವುದು ಅಂತ ಕೇಳಿದ್ದಾರೆ. ದೇಹವನ್ನು ನಿರ್ಮಾಣ ಮಾಡಿ ನಿಮ್ಗೆ ಗೊತ್ತಿದೆ, ಪ್ರೋಟೀನ್ಸ್ ಗೊತ್ತಿದ್ದಾವೆ, ವಿಟಮಿನ್ಸ್ ಗೊತ್ತಿದ್ದಾವೆ, ನೆಕ್ಸ್ಟ್ ಲಿಪಿಡ್ಸ್ ಗೊತ್ತಿದ್ದಾವೆ. ನೆಕ್ಸ್ಟ್ ಏನ ಸೊ ಇದರಲ್ಲಿ ಏನಪ್ಪ ಅಂದ್ರೆ ಯಾವುದು ದೇಹವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯಪ್ಪ ಅಂದ್ರೆ ಬೇಳೆಕಾಳಿಗೆ ಏನಪ್ಪ ಅಂದ್ರೆ ದೇಹ ನಿರ್ಮಾಣಕಾರಕ ಆಹಾರ ಅಂತ ಕರಿತೀವಿ. ಇದು ಇದು ಕೂಡ ಏನಪ್ಪ ಅಂದ್ರೆ ಆರನೇ ತರಗತಿಯಲ್ಲಿ ಐತದ. ಇದೇನಪ್ಪ ಇದು ಕೂಡ ಏನಪ್ಪ ಅಂದ್ರೆ ಆರನೇ ತರಗತಿಯಲ್ಲಿ ಬರುತ್ತೆ. ನೆಕ್ಸ್ಟ್ ನವೀಕರಿಸಬಹುದಾದ ಸಂಪನ್ಮೂಲ, ಎಸ್ ಇದೇನಪ್ಪ ಅಂದ್ರೆ ಎಂಟನೇ ತರಗತಿಯಲ್ಲಿ ಬರುತ್ತೆ. ಸೊ ಇಲ್ಲಿ ಏನಂದ್ರೆ ನವೀಕರಿಸಬಹುದು ಅಂದ್ರೆ ಯಾವುದೇ ಒಂದು ವಸ್ತುವನ್ನು ನಾವು ಪುನಃ ಪಡಿಬೋದು, ಅದನ್ನ ಬಳಸಿದ ಮೇಲೆ ಅದನ್ನೇನು ಮಾಡೋದು ನಾವು ಪುನಃ ಪಡೀಲಿಕ್ಕೆ ಸಾಧ್ಯ. ಅದಕ್ಕೇನಪ್ಪ ಅಂದ್ರೆ ನವೀಕರಿಸಬಹುದು. ನವೀಕರಿಸಲಾಗದಂದ್ರೆ ಒಂದು ವಸ್ತುನ ಬಳಸಿದ ನಂತರ ಅದನ್ನೇನಪ್ಪ ಅಂದ್ರೆ ವಾಪಸ್ ಏನಪ್ಪ ಅಂದ್ರೆ ಪುನಃ ಬಳಕೆ ಮಾಡಲಿಕ್ಕೆ ಏನಪ್ಪ ಅಂದ್ರೆ ಸಾಧ್ಯ ಇಲ್ಲ. ಆದ್ದರಿಂದ ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ ಯಾವುದಾಗತ್ತಪ್ಪ ಅಂದರೆ ಸೊ ಯಾವುದಪ್ಪ ಅಂದ್ರೆ ನಾವು ಈ ಒಂದು ನೀರನ್ನು ಏನಪ್ಪ ಅಂದ್ರೆ ವಾಪಸ್ಸು ನವೀಕರಿಸಬಹುದು ಅಂತ ಹೇಳ್ಬೋದು. ನೆಕ್ಸ್ಟ್ ಕೆಂಪು ದತ್ತಾಂಶ ಪುಸ್ತಕ ನೂರ ನಲವತ್ತನೇ ಕ್ವಶನ್ ನೋಡ್ರಿ, ಭಾಳ ಇಂಪಾರ್ಟೆಂಟ್. ಇದಿರ್ಗು ಇದೇನಪ್ಪ ಅಂದ್ರೆ ಎಂಟನೇ ತರಗತಿಯಲ್ಲಿ ಬರ್ತೈತಿ. ಎಂಟನೇ ತರಗತಿ ವಿಜ್ಞಾನದಲ್ಲಿ ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ ಪಾಠದಲ್ಲಿ ಬರುತ್ತೆ. ಒಂದನೇ ಪಾಠದಲ್ಲಿ ಎಷ್ಟಿದೆ ನೋಡ್ರಿ. ಇವತ್ತು ಕೆಂಪು ದತ್ತಾಂಶ ಪುಸ್ತಕ ಏನಪ್ಪ ಅಂದ್ರೆ ಅಪಾಯದ ಅಥವಾ ಅಳಿವಿನಂಚಿನಲ್ಲಿರುವ ಪ್ರಾಣಿಗಳು ಮತ್ತು ಪಕ್ಷಿಗಳು ಅಥವಾ ಸಸ್ಯ ಪ್ರಾಣಿ ಪಕ್ಷಿಗಳು ಮತ್ತು ಸಸ್ಯಗಳನ್ನು ಹೆಸರುಗಳನ್ನು ಒಳಗೊಂಡಂಥ ಒಂದು ಗ್ರಂಥ. ಅಪಾಯಕ್ಕೊಳಗಾದ ಅಥವಾ ಅಳಿವಿನಂಚಿನಲ್ಲಿರುವ ಪ್ರಾಣಿ ಮತ್ತು ಸಸ್ಯಗಳ ಹೆಸರುಗಳನ್ನು ಒಳಗೊಂಡಂಥ ಒಂದು ಆಕಾರ ಗ್ರಂಥಕ್ಕೆ ನಾವು ಕೆಂಪು ದತ್ತಾಂಶ ಅಂತ ಪುಸ್ತಕ ಕರಿತೀವಿ. ಸೊ ಅದರಿಂದ ಆಪ್ಷನ್ ಸಿ ಅಥವಾ ಆಪ್ಷನ್ ಮೂರು ಏನಪ್ಪ ಅಂದರೆ ನಿಮ್ಮ ಒಂದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಎಲ್ಲಿ ಸ್ರವಿಕೆ ಆಗುತ್ತೆ? ಇದು ಕೂಡ ಏನಪ್ಪ ಅಂದ್ರೆ ಏಳನೇ ತರಗತಿಯಲ್ಲಿ ಐತಿ. ಸೊ ಇದೇನಪ್ಪ ಅಂದ್ರೆ ಜಠರದಲ್ಲಿ ಅಂತ ಕರಿತೀವಿ. ಯಾವ ಒಂದು ಜಠರಪ್ಪ ಅಂದರೆ ಎಚ್ ಸಿ ಎಲ್. ಸೊ ಈ ಒಂದು ಜಠರದಲ್ಲಿ ಏನಪ್ಪ ಅಂದರೆ ಹೈಡ್ರೋಕ್ಲೋರಿಕ್ ಆಮ್ಲ ಏನಪ್ಪ ಅಂದ್ರೆ ಸ್ರವಿಕೆ ಆಗುತ್ತೆ. ನೆಕ್ಸ್ಟ್ ರೈಸೋಬಿಯಂ ಬ್ಯಾಕ್ಟೀರಿಯಾ ಕಂಡುಬರುವ ಸಸ್ಯ. ಸೊ ಈ ಒಂದು ರೈಸೋಬಿಯಂ ಬ್ಯಾಕ್ಟೀರಿಯಾ ಕಂಡು ಬರ್ತಪ್ಪ ಅಂದ್ರೆ ಬೇರುಗಳಲ್ಲಿ ಕಂಡು ಬರ್ತೈತೆ, ಅಂದರೆ ಸಸ್ಯಗಳ ಬೇರು. ಇದರಲ್ಲಿ ಏನಪ್ಪ ಅಂದ್ರೆ ನೈಟ್ರೋಜನ್ ಏನಪ್ಪ ಅಂದರೆ ಈ ಒಂದು ರೈಸೋಬಿಯಂ ಬ್ಯಾಕ್ಟೀರಿಯಾ ಏನಪ್ಪ ಅಂದ್ರೆ ನೈಟ್ರೋಜನನ್ನು ಮಣ್ಣಿಗೆ ಒದಗಿಸುತ್ತೆ ಜಾಸ್ತಿ, ಅಥವಾ ಮಣ್ಣಿನಲ್ಲಿರುವಂಥ ನೈಟ್ರೋಜನ್ ಏನಪ್ಪ ಅಂದ್ರೆ ಸಸ್ಯಗಳಿಗೆ ಏನಪ್ಪ ಅಂದ್ರೆ ಬೇರುಗಳ ಮೂಲಕ ಒದಗಿಸುತ್ತೆ. ಸೊ ಅದು ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಈ ಒಂದು ರಾಗಿ ಗಿಡದಲ್ಲಿ ಏನಪ್ಪ ಅಂದ್ರೆ ಈ ಒಂದು ರೈಸೋಬಿಯಂ ಬ್ಯಾಕ್ಟೀರಿಯಾ ಕಂಡು ಬರ್ತೈತಿ. ನೆಕ್ಸ್ಟ್ ನೋಡ್ರಿ, ಲೋಳೆಯಂತಹ ವಸ್ತುವು ವಾಸ್ತವವಾಗಿ ಕಪ್ಪೆಯ ಮೊಟ್ಟೆಗಳ ಸಮೂಹವಾಗಿದೆ, ಇದನ್ನು ಏನಂತ ಕರಿತೀವಿ ಅಂತ ಕೇಳಿದ್ದಾರೆ. ಎಷ್ಟಿದೆ ನೋಡ್ರಿ, ಇದು ಕೂಡ ಏಳನೇ ಕ್ಲಾಸ್ ಮತ್ತು ಎಂಟನೇ ಕ್ಲಾಸ್ ಎರಡರಲ್ಲಿ ಐತಿ. ಒಂದು ಕಾನ್ಸೆಪ್ಟ್ ಏನಪ್ಪ ಅಂದ್ರೆ ಏಳನೇ ತರಗತಿಯಲ್ಲಿ ಮತ್ತು ಎಂಟನೇ ತರಗತಿ ಎರಡು ಐತಿ. ಸೊ ಅದರಿಂದ ಅದಕ್ಕೆ ಏನು ಕರಿತೀವಿ ಅಂದ್ರೆ ಲಾರ್ವಾ ಅಂತ ಕರಿತೀವಿ. ಪ್ಯೂಪ ಬೇರೆ, ಸ್ಟಾರ್ ಬೇರೆ. ಭ್ರೂಣ ಅಂದರೆ ಇದು ಮನುಷ್ಯಗಳಿರ್ತವೆ, ಅಂದ್ರೆ ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಕೂಡಿದಾಗ ಏನಪ್ಪ ಅಂದ್ರೆ ಭ್ರೂಣ ಉಂಟಾತ. ಬಟ್ ಲಾರ್ವೆ ಏನಪ್ಪ ಅಂದ್ರೆ ಇದು ಮೊದಲೇ ಸ್ಥಿತಿ ಅದು. ಸೊ ಲಾರ್ವೆ ನಂತರ ಏನಪ್ಪ ಅಂದ್ರೆ ಮೊಟ್ಟೆಗಳಾಗಿರ್ತವೆ. ಸೊ ಅದರಿಂದ ಆ ಒಂದು ಅದಕ್ಕೆ ಏನು ಕರಿತೀವಪ್ಪ ಅಂದ್ರೆ ಲಾರ್ವಾ ಅಂತ ಕರಿತೀವಿ. ಆಪ್ಷನ್ ಡಿ ಅಥವಾ ನಾಲ್ಕು ಏನಪ್ಪ ಅಂದ್ರೆ ನಿಮ್ಮ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಈ ಒಂದು ಪರಿಸರ ಅಧ್ಯಯನದಲ್ಲಿ ಬರುವಂಥ ಕೊನೆಯ ಪ್ರಶ್ನೆ ನೋಡ್ರಿ. ಸೊ ಇಲ್ಲಿ ಏನು ಹೇಳ್ತಪ್ಪ ಅಂದರೆ ಕೃಷಿ ಪದ್ಧತಿಯಲ್ಲಿ ಪಾಲಿಸುವ ಸರಿಯಾದ ಅನುಕ್ರಮಣಿಕೆ. ಅಂದರೆ ವ್ಯವಸಾಯ ಮಾಡ್ತೀವಲ್ಲ, ಸೊ ವ್ಯವಸಾಯ ಮಾಡೋಕ್ರೆ ಫಸ್ಟ್ ಏನೇನು ಮಾಡೋಕೆ ಅಂತ ಕೇಳಿದ್ದಾರೆ. ಫಸ್ಟ್ ಮಣ್ಣನ್ನು ಹದಗೊಳಿಸ್ಬೇಕು, ಅಂದ್ರೆ ಮಡಿಕೆ ಹೊಡ್ಸೋದು, ಕುಂಟೆ ಹೊಡ್ಸೋದು, ಆಮೇಲೆ ಬಿತ್ತನೆ ಮಾಡ್ಬೇಕು, ಆಮೇಲೆ ಗೊಬ್ಬರ ಹಾಕ್ಬೇಕು, ಹೌದಾ? ಆಮೇಲೆ ಏನಪ್ಪ ಅಂದರೆ ನೀರಾವರಿ, ಗೊಬ್ಬರ ನೀರಾವರಿ. ಇದೇನಪ್ಪ ಎಂಟನೇ ತರಗತಿಯಲ್ಲಿ ಮೊದಲೇ ಪಾಠ, ಎಂಟನೇ ಕ್ಲಾಸ್ನಾಗ ಮೊದಲೇ ಪಾಠ ಇದೈತಿ. ಸೊ ಅದರಿಂದ ಆಪ್ಷನ್ ಎ ಏನಪ್ಪ ಅಂದ್ರೆ ನಿಮ್ಮ ಒಂದು ಸರಿಯಾದ ಉತ್ತರ ಆಗುತ್ತೆ. ಸೊ ಈ ರೀತಿಯಾಗಿ ಏನಪ್ಪ ಈ ಒಂದು ವರ್ಷದಲ್ಲಿ ಪತ್ರಿಕೆ ಒಂದು ಗಣಿತ ಮತ್ತು ವಿಜ್ಞಾನ ಅಥವಾ ಗಣಿತ ಮತ್ತು ಪರಿಸರ ಅಧ್ಯಯನ ಬಹಳ ಸರಳ ರೀತಿಯಲ್ಲಿ ಏನಪ್ಪ ಅಂದ್ರೆ ಪ್ರಶ್ನೆಗಳಿದು. ಸೊ ಇದರಲ್ಲಿ ಪಾಸ್ ಆದ್ರೆ ಮುಂದಿನ ಒಂದು ಪಿ ಎಸ್ ಟಿ ಎಕ್ಸಾಮಲ್ಲಿ ಏನಪ್ಪ ಅಂದ್ರೆ ಅವರ ಒಂದು ಯಶಸ್ಸನ್ನು ಕಾಣ್ಬೋದು ಅಂತ ಹೇಳ್ಬೋದು.
ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಡಿಸ್ಕಸ್ ಮಾಡೋಣ. ನಮಸ್ಕಾರಗಳು.